ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಮತ್ತೊಮ್ಮೆ ನಮ್ಮ ವಿಡಿಯೋಗೆ ಎಲ್ಲರಿಗೂ ನಿಮಗೆ ಸ್ವಾಗತ. ಮೊದಲನೇ ಭಾಗದಲ್ಲಿ ನೀವು ಬೇಲೂರನ್ನ ನೋಡಿದ್ವಿ. ಈಗ ಇನ್ನೊಂದು ಭಾಗದಲ್ಲಿ, ಮೊದಲನೇ ಭಾಗದಲ್ಲಿ ನೀವು ಹಾಗೆ ಕೇಶ ಚೆನ್ನಕೇಶವ ದೇವರ ನೋಡಿದ್ರಿ. ಇವತ್ತು ಅಲ್ಲಿನ ಶಿಲ್ಪಕಲೆಗಳು ಹೇಗೆ ಕೆತ್ತಿದ್ದಾರೆ, ಏನೇನು ಕೆತ್ತಿದ್ದಾರೆ, ಹಾಗೂ ಮತ್ತು ಇನ್ನಿತರ ದೇವಸ್ಥಾನಗಳು ಹಾಗೂ ಪುಷ್ಕರಣಿ ಇವೆಲ್ಲ ನೋಡೋಣ ಬನ್ನಿ. ಇದು ನೋಡಿದ್ರು ರಾಜಗೋಪುರ, ಇದು ಎಂಟ್ರೆನ್ಸು ನಾವು ನೆನ್ ನಿಮ್ಮ ಮೊದಲನೇ ಭಾಗದಲ್ಲಿ ನೋಡಿದ್ದೀರಾ. ಎಷ್ಟು ಚೆನ್ನಾಗಿದೆ ನೋಡಿ. ಸಿ, ನೀವಾಗಲೇ ನೀವು ಚೆನ್ನಕೇಶವನ್ನ ದರ್ಶನ ಮಾಡಿದ್ದೀರಾ. ಇವತ್ತು ಇವತ್ತು ಈ ಈ ನಮ್ಮ ವಿಡಿಯೋದಲ್ಲಿ ಏನೇನಿದೆ, ಅಲ್ಲಿ ಹೇಗಿದೆ ಕಲೆಗಳು, ಅದ್ರ ಬಗ್ಗೆ ನೋಡೋಣ. ನಾರ್ಮಲಾಗಿ ಹೊಯ್ಸಳರು ಪ್ರಾಥಮಿಕವಾಗಿ ಅವರು ಪಶ್ಚಿಮ ಘಟ್ಟಗಳಿಂದ, ಮಲೆನಾಡಿನಿಂದ ಬಂದವರು ಅಂತ ಹೇಳ್ತಾರೆ, ಆ ಪ್ರದೇಶದಿಂದ ಬಂದವರು. ಹಾಗೂ ಅವರು ತುಂಬ ಯುದ್ಧ ತಂತ್ರಗಳಲ್ಲಿ ತುಂಬ ಪಾರಂಗತರಾಗಿದ್ದರು ಅಂತ ಹೇಳ್ತಾರೆ. ಹದಿಮೂರನೇ ಶತಮಾನದಲ್ಲಿ ಒಳಗೆ ಅದನ್ನು ಇವರು ಹೆಚ್ಚಿನ ತಮ್ಮ ಕರ್ನಾಟಕದ ಭಾಗ ಮತ್ತು ತಮಿಳುನಾಡು ಭಾಗದ ಸಣ್ಣ ಭಾಗವಾದಂಥ ಪಶ್ಚಿಮ ಆಂಧ್ರ ಮತ್ತು ತೆಲಂಗಾಣ ಇವುಗಳನ್ನೆಲ್ಲ ಆಳ್ತಾ ಇದ್ದರು. ಅಂಥ ಟೈಮ್ನಲ್ಲಿ ನಿರ್ಮಿಸಿದಂಥ ಒಂದು ಈ ದೇವಸ್ಥಾನ, ದೇವಾಲಯ ಅಂತ ಹೇಳ್ಬೋದು. ಭಾಳ ಯಾಕಂದರೆ ಆಗಿನ ಕಾಲದಲ್ಲಿ ತುಂಬ ಆರ್ಕಿಟೆಕ್ಚರು ಮತ್ತು ಆ ಒಂದು ಶಿಲ್ಪಕಲೆ ಮತ್ತು ವಾಸ್ತುಶಿಲ್ಪಿಗಳು ತುಂಬ ಚೆನ್ನಾಗಿದ್ದರು. ಅವರ ಒಂದು ನಿಜವಾಗ್ಲೂ ಅವರ ಕೆಲಸಕ್ಕೆ ನಿಜವಾಗ್ಲೂ ನಾವು ಹ್ಯಾಟ್ಸ್ ಆಫ್ ಹೇಳಬೇಕು. ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ನೋಡಿ. ನಾವು ಹೇಳೋದಿಲ್ಲ, ಸಾವಿರಾರು ಜನ ಅದಕ್ಕೆ ಕೆಲಸ ಮಾಡಿ ಈ ಅತ್ಯುತ್ತಮವಾದಂಥ ಒಂದು ಭವ್ಯ ಮಂದಿರವನ್ನು ನಿರ್ಮಿಸ್ ಮಾಡಿದ್ದಾರೆ. ಉತ್ತಮವಾದಂಥ ಉದಾಹರಣೆ ಅಂದರೆ ಈ ನಮ್ಮ ಚೆನ್ನಕೇಶವ ದೇವಾಲಯ ತುಂಬ ಚೆನ್ನಾಗಿದೆ. ನಾವು ಹಿಂದೆ ಹೇಳಿದ ಹಾಗೆ ಇದನ್ನು ಸಾಬೂನ್ ಕಲ್ಲಿನಿಂದ ನಿರ್ಮಿಸಿದರು ಅಂತ ಹೇಳ್ತಾರೆ. ಯಾಕಂದರೆ ಅದರಲ್ಲಿ ಕೆತ್ತನೆ ಮಾಡೋದಕ್ಕೆ ತುಂಬ ಈಸಿಯಾಗಿತ್ತು, ಮತ್ತು ಅದನ್ನು ಶಿಫ್ಟ್ ಮಾಡೋದಕ್ಕೆ ಮತ್ತು ಅದನ್ನು ಜೋಡಿಸೋದಕ್ಕೆ ತುಂಬ ಚೆನ್ನಾಗಿತ್ತು. ನೋಡಿ, ಆನೆ ಇದ್ರಲ್ಲಿ ಪ್ರಮುಖವಾದಂಥ ನಾವು ನೋಡಬೇಕಾದದ್ದು ಅಂದರೆ ಆನೆಗಳು, ಕುದುರೆಗಳು ಹಾಗೂ ಹುಲಿ, ಸಿಂಹ ಇವರೆಲ್ಲ ನೋಡೋದು. ವಿಜಯನಗರದ ಮೇನ್ ವಿನ್ಯಾಸ ಪ್ರಕಾರ ಇದು ಗೋಪುರ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಷ್ಟು ಚೆನ್ನಾಗಿದೆ ದೇವಾಲಯ. ಮತ್ತು ಅದನ್ನು ಈ ದೇವಸ್ಥಾನ ನೀವು ನೋಡಿದ್ರೆ, ನೀವು ಮೇಲಿಂದ ಝೂಮ್ ಇದು ಮೇಲ್ಗಡೆಯಿಂದ ನೋಡಿದ್ರೆ ದೇವಸ್ಥಾನ ಒಂದು ವೇದಿಕೆ ಮೇಲೆ ನಿಂತ ಹಾಗಿದೆ ದೇವಸ್ಥಾನ. ಆ ನಿ ವೇದಿಕೆ ಮೇಲೆ ನಿರ್ಮಾಣವಾದಂಥ ಒಂದು ದೇವಾಲಯ ಅದೊಂಥರ ಪೆಟ್ಟಿಗೆ ಥರ ಇದೆ. ಒಂದು ಈ ನಿಮಗೆ ಜ್ಯುವೆಲ್ ಬಾಕ್ಸ್ ಇದೆ ಗೊತ್ತಾ, ಜ್ಯುವೆಲ್ ಬಾಕ್ಸಲ್ಲಿ ನೀವು ಒಂದು ಪೆಟ್ಟಿಗೆ ಮೇಲೆ ಓಪನ್ ಅದ್ರ ಅದರ ಮೇಲೆ ಒಂದು ಈ ದೇವಾಲಯನ ನಿರ್ಮಾಣ ಮಾಡಿದ ಹಾಗೆ ಆಗಿದೆ. ಅಷ್ಟು ಸುಂದರವಾಗಿದೆ. ಸ್ಥಳೀಯ ಪ್ರಕಾರ ಇದನ್ನು ವಿಷ್ಣುದೇವ ಪ ಪ್ರಮುಖ ತನ್ನ ತನ್ನ ಮಿಲ್ಟ್ರಿ ವಿಜಯ ಮಿಲಿಟರಿ ವಿಜಯ ನಂತರ ಅವನು ಯಾವಾಗ ವೈಷ್ಣವ ಧರ್ಮಕ್ಕೆ ಅವನು ತನ್ನ ಮತಾಂತರಗೊಂಡ, ಜೈನ ಧರ್ಮದಿಂದ ಬಿಟ್ಟಿದೇವನಾಗಿಂದ ಅವನು ವಿಷ್ಣುವರ್ಧನನಾದ. ಅವನ ಗುರುಗಳಾದಂಥ ಅದರ ರಾಮಾನುಜಾಚಾರ್ಯರು ಅವರ ಒಂದು ಗೈಡೆನ್ಸ್ ಮೂಲಕ, ಅವರ ಒಂದು ಪ್ರೇ ಅವರ ಮಾ ಇದ್ರ ಮೂಲಕ ಅವನು ವೈಷ್ಣವ ಮತಕ್ಕೆ ಬಂದ ನಂತರ ನಿರ್ಮಿಸಿದಂಥ ದೇವಾಲಯ.
ಅದು ನಿಮಗೆ ನಾನು ಹೋದಿದ್ರಲ್ಲೂ ಹೇಳಿದ್ದೀನಿ. ಇಲ್ಲಿ ಮೇಜರ್ ಆಗಿರುವಂಥದ್ದು ಇಲ್ಲಿ ನಾಲ್ಕು ಮೇಜರ್ ಸ್ತಂಭ ಕೇಂದ್ರ ಸ್ತಂಭಗಳಿದೆ. ಅದು ಅಷ್ಟು ಕುಶಲಕರ್ಮಿಗಳು ಅದನ್ನು ಅಷ್ಟು ಸುಂದರವಾಗಿ ನಿರ್ಮಿಸಿದ್ದಾರೆ. ಅದು ಎಷ್ಟು ಚೆನ್ನಾಗಿದೆ ಅಂದರೆ ಆ ಕಂಬಗಳನ್ನ ನೋಡ್ತಾ ಇದ್ದರೆ ತುಂಬ ಸೂಪ ಅಷ್ಟು ಖುಷಿ ಕೊಡುತ್ತೆ. ಇದ್ರಲ್ಲಿ ಈ ಕಂಬಗಳು, ಈ ಕೆತ್ತನೆಗಳನ್ನ ನೋಡ್ತಾ ಇದ್ದರೆ ನಿಜವಾಗ್ಲೂ ಅವರು ಆ ಕಲೆಗಾರರು ಎಷ್ಟು ನೋಡಿ ಆ ಬಳೆ ಆಕಾರದಲ್ಲಿ ಮಾಡಿ ಎಷ್ಟು ಚೆನ್ನಾಗಿದೆ. ಒಂದೊಂದು ಶಿಲ್ಪಕಲೆಗಳು, ಆ ಮದನಿಕೆಗಳು ಅಷ್ಟು ತುಂಬ ಚೆನ್ನಾಗಿ ಅದನ್ನು ನಿರ್ಮಾಣ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಎಷ್ಟು ಪೇಷನ್ಸ್ ಬೇಕು ನೋಡಿ. ಈಗಿನ ನಾವು ನೋಡಿದ ಹಾಗೆ ಈ ಥರ ಒಂದು ಶಿಲ್ಪಕಲೆ ಅಂತ ಅಂತ ಒಂದು ದೇವಾಲಯ ದೇವಾಲಯ ಆಗಲಿ ಯಾವುದೇ ಒಂದು ಆಗಲಿ ಈಗಿನ ಒಂದು ಜನ್ರೇಷನಲ್ಲಿ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬರಾರು ಇದ್ದಾರ ನೋಡಿ, ಒಂದು ದೇವರ ದೇವರನ್ನ ಕೆತ್ತಿದ್ದಾರೆ, ಇದನ್ನೆಲ್ಲ ಮಾಡ್ತಾರೆ. ಆದರೆ ಒಂದು ಈ ಥರ ಒಂದು ಭವ್ಯವಾದ ದೇವಾಲಯ ಒಂದು ಇದರಲ್ಲಿ ನೋಡೋಕೆ ಒಂದ ಎರಡ ಇದೆ ನೋಡಿ, ಎಷ್ಟು ಥರ ಇದೆ. ಅದನ್ನು ನೋಡೋದಕ್ಕೆ ಕಣ್ಣು ಒಂದು ನಿಜವಾಗ್ಲೂ ಹೇಳ್ತೀನಿ, ನಿಜ ಕಣ್ಣ ನಾವು ಪುಣ್ಯ ಮಾಡಿದ್ವಿ ಇಂಥ ಕ್ಷೇತ್ರಗಳನ್ನ ನೋಡೋದಕ್ಕೆ. ನಿಜವಾಗ್ಲೂ ಎಂತೆಂಥ ಕಲೆಗಾರಗಳಿದ್ರು, ಅದನ್ನು ರಿಯಲಿ ನಾವು ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಆಗಲೇ ನಾನು ಹೇಳಿದಾಗೆ ಪ್ರಮುಖವಾಗಿ ನಾವು ನೋಡಬೇಕಂದ್ರೆ ತುಂಬ ಚೆನ್ನಾಗಿ ಆನೆಗಳು, ಆನೆಗಳಲ್ಲಿ ನೋಡ್ಬೋದು, ಹುಲಿ ನೋಡ್ಬೋದು, ಸಿಂಹ ನೋಡ್ಬೋದು. ಯಾಕಂದರೆ ವಿಜಯನಗರದ ಈ ಹೊಯ್ಸಳರ ಮೇಯ್ನು ಅವರ ಒಂದು ನೀವು ದ್ವಾರದಲ್ಲೇ ನೋಡ್ಬೋದು, ಎರಡು ಈ ಕಡೆ ಎರಡು ಕಡೆ ಎರಡು ಹುಲಿಗಳಿದೆ, ಅವರ ಲಾಂಛನ ಅದು. ಆ ಲಾಂಛನನೇ ಎರಡು ಕಡೆನೂ ಕೆತ್ತಿದ್ದಾರೆ. ದೇವಸ್ಥಾನ ಒಳಗಡೆ ನೀವು ಚೆನ್ನಕೇಶವ ದೇವಾಲಯ ಒಳಗಡೆ ಹೋಗ್ತಾನೆ ಎರಡು ಕಡೆನೂ ನಿಮಗೆ ಆ ಹುಲಿಯನ್ನು ಕಾಣಬಹುದು. ದೇವಾಲಯ ಮಂಟಪಗಳ ದ್ವಾರಗಳು ನೀವು ನೋಡ್ತೀರ ಎಷ್ಟು ಚೆನ್ನಾಗಿದೆ ಅಂದರೆ ಆ ದ್ವಾರಗಳು, ಅದು ಆ ಕೆತ್ತನೆ ಕೆಲಸ, ಆ ಕಂಬಗಳ ಕೆತ್ತನೆ ಕೆಲಸ ನಿಜವಾಗ್ಲೂ ಅದ್ಭುತ, ನಿಜವಾಗ್ಲೂ ಅದ್ಭುತ ರೀ, ಅಷ್ಟು ಚೆನ್ನಾಗಿದೆ. ಮತ್ತು ಗಂಧರ್ವ ನರ್ತಕಿಯರು ಅಷ್ಟು ಚೆನ್ನಾಗಿ ಆ ನರ್ತಕಿಯರನ್ನ, ಮತ್ತು ಆ ಒಂದೊಂದು ಆ ಮೂಗು, ಕಣ್ಣು, ಆ ಕಿವಿಯಲ್ಲಿ ಅಂತ ಓಲೆ, ಕೈಯಲ್ಲಿರುವಂಥ ಬಳೆಗಳು ಅದನ್ನು ನಿರ್ಮಿಸಿ ಮಾಡಿದ್ದಾರೆ. ಮತ್ತು ಇನ್ನೊಂದು ವೈಶಿಷ್ಟ್ಯ ಅಂದರೆ ಇಲ್ಲಿ ಎಷ್ಟು ಖುಷಿಯಾಗುತ್ತೆ ಅಂದರೆ ಇನ್ನೊಂದು ರಾಮಾಯಣ ಹಾಗೂ ಮಹಾಭಾರತದ ಪ್ರಮುಖ ಪ್ರಮುಖ ಇನ್ಫಾರ್ಮೇಷನ್ಸ್, ಅಂದರೆ ಕೆಲವು ಏನೇನು ಘಟನೆಗಳು ನಡೆದಿದೆ ಅದರಲ್ಲಿ ಕೆಲವು ಅಂಶಗಳನ್ನ ತೆಗೆದುಕೊಂಡು ಇಲ್ಲಿ ಅದನ್ನು ಕೆತ್ತನೆ ಕೆಲಸ ಮಾಡಿದ್ದಾರೆ. ಅದು ನಿಜವಾಗ್ಲೂ ಮಿರಾಕಲ್ ಅಂತ ಹೇಳ್ಬೋದು, ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ. ಮತ್ತು ಇಲ್ಲಿ ಪ್ರಮುಖವಾಗಿರುವಂಥದ್ದು ಶಾಂತಲಾದೇವಿ. ಆಕೆನ ಕೆತ್ತಿದ ವಿಷ್ಣುವರ್ಧನ ಶಾಂತಲಾದೇವಿ. ಶಾಂತಲಾದೇವಿ ಯಾರು ಅಂತಂದರೆ ವಿಷ್ಣುವರ್ಧನನ ಆಸ್ಥಾನದಲ್ಲಿ ಇರುವಂಥ ಒಂದು ನರ್ತಕಿ. ಅವಳ ಒಂದು ಇದನ್ನು ಮಾತು ಕೂಡ ಇಲ್ಲಿ ಕೆತ್ತಿದ್ದಾರೆ. ಅದು ಅಷ್ಟು ತುಂಬವಾಗಿ ಮನೋಹರವಾಗಿದೆ. ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿದೆ. ಆ ನರ್ತಕಿಯರು ಅದು ಹೇಳಿದಾಗ ತೋಳಿನಲ್ಲಿರುವಂಥದ್ದು ಒಂದು ಆ ಬಳೆಗಳು, ಆ ನೋಡಿ ಆ ಒಂದು ದೇವಸ್ಥಾನದ ಒಂದು ಗೋಪುರನಾಗಲಿ, ಆ ಒಂದು ಸಣ್ಣ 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 ಕೆಲಸ, ನಿಮಗೆ ಅದು ಒಂದು ಸಣ್ಣ ಕೆಲಸ ಅನಿಸ್ಬೋದು, ಆದರೆ ಅದನ್ನು ಮಾಡೋದಕ್ಕೆ ಎಷ್ಟು ಕಷ್ಟ ಇದೆ ಅನ್ನೋದು ಅರ್ಥ ಆಗತ್ತೆ. ಇದನ್ನು ಒಂದೊಂದನ್ನು ನೋಡ್ತಾ ಹೋದರೆ ನಿಜವಾಗ್ಲೂ ನಮಗೆ ಪ್ರತಿನೂ ನೀವು ಡೀಟೇಲಾಗಿ ನೋಡ್ತಾ ಇದ್ದರೆ ನಿಮಗೆ ಒಂದು ದಿನ ಸಾಲಲ್ಲ ಈ ಹೊ ಬೇಲೂರು ದೇವ ದೇವಾಲಯ ನೋಡೋಕ್ಕೆ. ಅಷ್ಟು ಸುಂದರವಾದಂಥ ಇದು. ವಿಷ್ಣುವರ್ಧನ ಏನಕ್ಕೆ ಇವನು ನಿರ್ಮಾಣ ಮಾಡ್ದ? ಒಂದು ಅವರ ರಾಮಾನುಜಾಚಾರ್ಯರ ಒಂದು ಮಾರ್ಗದರ್ಶನ ಮೂಲಕ ಕೂಡ ಇದನ್ನು ಮಾಡ್ದ. ಹಾಗೂ ಅವನು ಬಾಬಾ ಬುಡನ್ಗಿರಿ, ವಿಷ್ಣುವರ್ಧನ ಬಾಬಾ ಬುಡನ್ಗಿರಿ ಹೋಗಿದ್ದ. ರಾತ್ರಿ ಮಲಗಿದ್ದಾಗ ಅವನಿಗೆ ಕೇಶವನ ಒಂದು ಕನಸು ಬೀಳುತ್ತೆ, ನಾನು ನೀನು ಒಂದು ದೇವಾಲಯ ನಿರ್ಮಾಣ ಮಾಡು ಅಂತ ಹೇಳ್ತಾರೆ. ಆ ಒಂದು ನಿರ್ಮಾಣಕ್ಕೋಸ್ಕರ ಇಲ್ಲಿ ಬಂದು ಇಲ್ಲಿ ಅದರ ಒಂದು ನೆನಪಾರ್ಥವಾಗಿ ಮಿಲಿಟ್ರಿಯಿಂದ ಗೆದ್ದ ನಂತರ ಒಂದು ನೆನಪಾರ್ಥವಾಗಿ ಅವರ ಗುರುಗಳ ಒಂದು ಆ ಒಂದು ಗೈಡೆನ್ಸ್ ಮೂಲಕ ಇಲ್ಲಿ ಬಂದು ಆ ಒಂದು ಆ ಆ ದೇವಾಲಯನ ನಿರ್ಮಾಣ ಮಾಡ್ದ ಅಂತ ಹೇಳ್ತಾರೆ. ಈಗಲೂ ಸ್ಥಳೀಯರ ಪ್ರಕಾರ ಭಗವಾನ್ ಆ ಕೇಶವ ನಿರ್ಮಾಣ ಈಗಲೂ ಆ ಕೇಶ ಚೆನ್ನಕೇಶವ ಬೆಟ್ಟದ ಮೇಲೆ ಹೋಗಿ ತನ್ನ ಪ್ರೇಯಸಿ ಹೆಂಡತಿಯನ್ನು ಮೀಟ್ ಮಾಡಿ ಬರ್ತಾನೆ ಅಂತ ಹೇಳ್ತಾರೆ. ಅದೊಂದು ದಂತಕಥೆಯನ್ನು ಇರ್ಬೋದು, ಇಲ್ಲ ಎಷ್ಟು ನಿಜ ಸುಳ್ಳು ಗೊತ್ತಿಲ್ಲ, ಬಟ್ ಅದು ಸ್ಥಳೀಯರು ಇದನ್ನ ಬಗ್ಗೆ ಹೇಳ್ತಾರೆ. ನೋಡಿ, ಆ ದೇವಾಲಯ ನಾನು ಹೇಳಿದಾಗೆ ಇಲ್ಲಿ ನಾಲ್ಕು ದೇ ಐದು ದೇವಾಲಯಗಳೇ ಇದೆ. ಪ್ರಮುಖ ಚೆನ್ನಕೇಶವ ದೇವಾಲಯ, ಕಪ್ಪೆ ಚೆನ್ನಿಗರಾಯ, ಸೌಮ್ಯನಾಯಕಿ ಕಲ್ಯಾಣ ಮಂಟಪ ಇದೆ, ಹಾಗೂ ವೀರನಾಯಕನ ಅಷ್ಟು ದೇವಸ್ಥಾನಗಳು ನೀವು ಕಾಣ್ಬೋದು. ಕೆಲವನ್ನೆಲ್ಲ ಮುಚ್ಚಿದ್ದಾರೆ, ಹೊರಗಡೆ ಎಂಟ್ರಿ ಇಲ್ಲ ಅದಕ್ಕೆ. ಹಾಗೆ ರಂಗನಾಯಕಿ, ಹೀಗೆ ದೇವಸ್ಥಾನಗಳನ್ನ ನೀವು ನೋಡ್ಬೋದು. ನೋಡಿ, ಇದೊಂದು ಮೇನ್ ಮಂಟಪ. ಇದು ಮಂಟಪದಿಂದ ನಾನು ನಿಮಗೆ ಅದನ್ನು ತೋರಿಸ್ತಾ ಇದ್ದೀನಿ ದೇವಸ್ಥಾನನ, ದೇವಾಲಯ. ಅದೊಂದು ದೇವಾಲಯ ತುಂಬ ಚೆನ್ನಾಗಿದೆ. ಒಳಗಡೆನೆ ನಿಮಗೆ ಅದು ಐದು ದೇವಾಲಯನೂ ಕಾಣಬಹುದು. ಎಷ್ಟು ವಿಶಾಲವಾದಂಥ ದೇವಸ್ಥಾನ, ದೇವಾಲಯ ಇದು. ಅಷ್ಟು ದೊಡ್ಡ ದೇವಾಲಯ, ನಿಜವಾಗ್ಲೂ ಖುಷಿ ಆಗತ್ತೆ. ಅದೇ ಹಾಗೆ ಪಾಕಶಾಲೆನೂ ಉಂಟು ಒಳಗೆ. ಹಾಗೆ ಅದರ ಒಂದು ಅಡಿಗೆ, ನಿಮಗೆ ಯಾಗಶಾಲೆಗಳು ಎರಡೂ ಸಿಗುತ್ತೆ. ತುಂಬ ಜನಗಳು ಬರ್ತಾರೆ. ನೀವು ನಾವು ಯಾಕಂದರೆ ಇದು ನಾ ಇದು not only Karnataka ಹಾಗೂ ಬೆಂಗಳೂರು ಜನ ಆಗಲಿ, ಇಲ್ಲಿ ಜನ ಅಕ್ಕಪಕ್ಕ ಜನ ಆಗಲಿ ಇದನ್ನು ನೋಡಿದ್ದಾರೆ, ನೋಡ್ತಾರೆ. ಲ ದೇಶಾಂತರದಿಂದ ವಿವಿಧ ದೇಶಗಳಿಂದ ಬಂದು ಇಲ್ಲಿಯ ಈ ಒಂದು ನಮ್ಮ ಕರ್ನಾಟಕದಲ್ಲಿರುವಂಥ ಈ ಒಂದು ಸೊಬಗನ್ನು ನೋಡಿ ತುಂಬ ಆನಂದಿಸ್ತಾರೆ. ಅದೇ ನಮಗೆ ಖುಷಿಯಾಗುವಂಥದ್ದು. ಆ್ಯಕ್ಚುಲಿ ಇಲ್ಲೆಲ್ಲ ವೀಡಿಯೋ ಮಾಡೋಕ್ಕೆ ಅಲೋ ಇಲ್ಲ, ಆದರೂ ನಾನು ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿದೆ. ಆದರೂ ತುಂಬ ಕಷ್ಟ ಆಯಿತು ಮಾಡೋದಕ್ಕೆ. ನೋಡಿ, ಸಣ್ಣದಾಗಿ ತೋರಿಸ್ತಾ ಇದೆ ದೇವ್ರನ್ನ. ಹೀಗೆ ಕಷ್ಟ, ಯಾಕಂದರೆ ಬಿಡಲ್ಲ ಇಂಥ ಪ್ಲೇಸ್ಗಳಲ್ಲೆಲ್ಲ. ಯಾಕಂದರೆ ಅಲ್ಲಿರುವಂಥ ಒಂದು ಏನಿದೆ ಆ ದೇವರಲ್ಲಿರುವಂಥ ಶಕ್ತಿ ಅದನ್ನು ಇದಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ನಾರ್ಮಲಾಗಿ ಬಿಡ. ನೋಡಿ, ಎಷ್ಟು ವಿಶಾಲವಾಗಿದೆ. ನಿಮಗೆ ಈಗ ಗೋಪುರ ಕಾಣಿಸ್ತಾ ಇದೆ. ಇದು ವಿಜಯನಗರ ಸಹ ಒಂದು ಶೈಲಿಯ ಗೋಪುರ ಕೂಡ ಆಗಿದೆ. ಅದೇ ನಾನು ಹೇಳಿದಂಗೆ ನಿಮಗೆ ಮೊದಲನೇ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಭಾಗ ಒಂದರಲ್ಲಿ, ಇದನ್ನು ಮುಂಚೆ ವೇಲಾಪುರಿ ಅಂತ ಕರೀತಾ ಇದ್ರು. ನಂತರ ಇದನ್ನು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಗೊಮ್ಮಟೇಶ್ವರ, ಶ್ರವಣಬೆಳಗೊಳ ಗೊಮ್ಮಟೇಶ್ವರ ಜೊತೆಗೆ ಇದನ್ನು ಆರ್ಕಿಯಾಲಜಿ ಇದನ್ನು ಒಂದು ಗೈಡೆನ್ಸ್ ಮೂಲಕ ಇದನ್ನು ಬೇಲೂರು ಅಂತ ಕರೆಯೋದಕ್ಕೆ ಶುರು ಮಾಡಿದರು ಅಂತ ಹೇಳ್ತಾರೆ. ನಿಜವಾಗ್ಲೂ ಆ ವಿಷ್ಣುದೇವ್ ವರ್ಧನ ನಿಜವಾಗ್ಲೂ ಅವರ ಕಾಲದಲ್ಲಿ, ಆ ಹೊಯ್ಸಳರ ಕಾಲದಲ್ಲಿ ಅವರು ಎಂತೆಂಥ ನಿರ್ಮಾಣ, ಎಂತೆಂಥ ಒಂದು ಮಾಡಿ ಪ್ರತಿಯೊಂದು ಆ ಕೆತ್ತನೆ ಕೆಲಸಗಳನ್ನು ಆ ಶಿಲ್ಪಕಾರರು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವರ ಒಂದು ಶ್ರದ್ಧೆಗೆ, ಅವರ ಒಂದು ಭಕ್ತಿಗೆ, ಅವರ ಒಂದು ಕಲಾ ಚಾತುರ್ಯಕ್ಕೆ ನಿಜವಾಗ್ಲೂ ನಾವು ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕಂದರೆ ಈ ಥರ ನಮ್ಗೆ ನೋಡೋದಕ್ಕೆ ಸಿಗೋದಿಲ್ಲ. ನಿಮಗೇನಾದ್ರು ನಿಜವಾಗ್ಲೂ ಹೇಳ್ತೀನಿ, ಯಾರು ನೋಡಿಲ್ಲ, ಬೇಲೂರು ಹಳೇಬೀಡು ಹಾಗೂ ಇವೆಲ್ಲ ನೋಡಿಲ್ಲ, ದಯವಿಟ್ಟು ಬನ್ನಿ. ಇಂಥ ಕ್ಷಣ ಇಂಥ ಪ್ಲೇಸ್ಗಳಿಗೆ ಬನ್ನಿ, ನೋಡಿ ಆನಂದಿಸಿ. ನಿಜವಾಗ್ಲೂ ಆ ಕೆಲಸ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಆಗುತ್ತೆ ನಿಜವಾಗ್ಲೂ. ನಿಜ ನಮ್ಮ ಈ ಒಂದು ಜನ್ರೇಷನಲ್ಲಿ ನಾವು ಬರೀ ಆ ಕೆಲಸ ಈ ಕೆಲಸ ಬರೀ ಅಂಥದ್ದನ್ನೇ ನೋಡ್ಕೊಂಡಿರ್ತೀವಿ, ಅಂಥದ್ದೇ ಬರೀ ಇದೇ ಆಗೋಗಿದೆ ನಮಗೆ. ಆದರೆ ಇಂಥದನ್ನೆಲ್ಲ ನೋಡಿ ನಾವು ಎಂಥ ಕಲೆಗಾರಗಳಿದ್ದರು, ಎಂಥ ಅವ್ರು ಮಾಡಿಲ್ಲ ಅಂದರೆ ನಮಗೆಲ್ಲ ಸಿಗ್ತಾಯಿತ್ತಾ ನೋಡೋದಕ್ಕೆ ಇದನ್ನೆಲ್ಲ? ಅದನ್ನು ನೋಡಬೇಕು ನಾವು, ಅದನ್ನು ಈ ಥರದ್ದೆಲ್ಲ ನಾವು ಎಕ್ಸ್ಪ್ಲೋರ್ ಮಾಡಬೇಕು. ಅದಕ್ಕೋಸ್ಕರ ನಾವು ಇಂಥ ವೀಡಿಯೋಗಳನ್ನ ನಾನು ನಿಮ್ಮ ಆ ವಿಡಿಯೋ ನಾನು ನಿಮ್ಮ ಮುಂದೆ ತರ್ತೇವೆ. ನೋಡಲಿ ನಮ್ಮ ಜನ, ನೋಡದಿದ್ದವ್ರು ನೋಡಲಿ, ಇಂಥ ಜನಕ್ಕೆ ಜಾಗಕ್ಕೆ ಬಂದು ಅದನ್ನು ಅನ ಎಂಜಾಯ್ ಮಾಡಲಿ ಅನ್ನೋದೇ ನಮ್ಮ ಆಸೆ. ಅದಷ್ಟು ಖುಷಿ ಆಗುತ್ತೆ ನಿಮಗೆ. ನಾರ್ಮಲ್ ಆಗಿದೆ, ನೀವು ಹಾಸನಕ್ಕೆ ಬಂದರೆ ನೀವು ಹಾಸನಿಂದ ಬೇಲೂರು ಸುಮಾರು ತುಂಬ ಹತ್ತಿರ ನಿಮಗೆ, ಮೂವತ್ತೆರಡು ನಲ್ವತ್ತು ಕಿಲೋಮೀಟ್ರು ಹತ್ತಿರನೇ ಇದೆ. ಬೆಂಗಳೂರಿಂದ ಆರಾಮಾಗಿ ಹೋಗ್ಬೋದು. ಹಾಸನಕ್ಕೆ ಬಂದು ಇಲ್ಲಿ ಡೈರೆಕ್ಟಾಗಿ ಬರ್ಬೋದು. ಇದು ಪುಷ್ಕರಣಿ ಕಾಣಿಸ್ತಾ ನೋಡಿ, ಪುಷ್ಕರಣಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ಎಂಜಾಯ್ ಮಾಡಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ, ದಯವಿಟ್ಟು ಕಮೆಂಟ್ ಮಾಡಿ. ದಯವಿಟ್ಟು ಯಾರೂ ಕಮೆಂಟ್ ಮಾಡ್ತಾ ಇಲ್ಲ ನಮ್ಮ ವಿಡಿಯೋ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಹಾಗೂ ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನು ಅನಿಸಿಕೆ ಅನಿಸುತ್ತೆ, ಏನು ಇದೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ನಮ್ಮ ಆಸೆ. ಇನ್ನು ಮುಂದೆ ಇಂಥ ಒಳ್ಳೊಳ್ಳೆ ವೀಡಿಯೋಗಳನ್ನ ತರೋದಕ್ಕೆ ನಮಗೊಂದು ಪ್ರೇರೇಪಣೆ ಆಗುತ್ತೆ. ನಿಮ್ಮ ಆಶೀರ್ವಾದದಿಂದ ನಾವು ಆ ಮುಂದುವರಿಯೋಕ್ಕೆ ನಮಗೊಂದು ಶಕ್ತಿ ಕೊಡುತ್ತೆ. ಎಂಜಾಯ್ ಮಾಡಿ ಅನ್ನೋದೊಂದೇ ನಮ್ಮ ಆಸೆ. ನಾನು ಮತ್ತೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನೆಲ್ಲರನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ಚೆನ್ನಾಗಿರಿ, ಚೆನ್ನಾಗಿರಲಿ. Take care, bye.